ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಎಲ್ಲರೂ ಕೂಡ ಶ್ರಾವಣ ಮಾಸದಲ್ಲಿ ಅವರವರ ಕೆಲಸಗಳಲ್ಲಿ ತುಂಬಾ ಬ್ಯುಸಿಯಾಗಿರ್ತೀವಿ. ಯಾಕಂದರೆ ಸಾಲು ಸಾಲಾಗಿರುವಂಥ ಹಬ್ಬಗಳು, ಅದರಲ್ಲೂ ಶ್ರಾವಣ ಮಾಸದಲ್ಲಿ ಪ್ರತಿ ಶನಿವಾರದಂದು ಶ್ರೀನಿವಾಸನಿಗೆ ಇಷ್ಟವಾದಂತಹ ಮಾಸ ಹಾಗೂ ಇಷ್ಟವಾದಂತಹ ದಿನ. ಈಗಾಗಲೇ ನಾವು ಟೈಟಲಲ್ಲಿ ಹೇಳ್ದಂಗೆ ಯಾಕೆ ಶ್ರೀನಿವಾಸನಿಗೆ ಶ್ರಾವಣ ಮಾಸ ಅಷ್ಟು ಪ್ರಿಯಕರ, ಯಾಕೆ ಅವನು ಶ್ರಾವಣ ಮಾಸದಲ್ಲಿ ಯೋಗ ನಿದ್ರೆಯಲ್ಲಿದ್ದರೂ ಕೂಡ ಶ್ರಾವಣ ಮಾಸದಲ್ಲಿ ಆ ಮೂರನೇ ಮೂರು ನಾಮವನ್ನು ಧರಿಸಿರುವಂತಹ ವೆಂಕಟಗಿರಿಯಲ್ಲಿ ನೆಲೆಸಿರುವಂತಹ ತಿರುಪತಿ ತಿಮ್ಮಪ್ಪನು ಹಾಗೂ ಶಯನೋತ್ಸವದಲ್ಲಿ ಮಲಗಿರುವಂತಹ ರಂಗನಾಥನಿಗೆ ಹಾಗೂ ತ್ರೇತಾಯುಗದ ರಾಮಚಂದ್ರನಿಗೆ, ದ್ವಾಪರ ಯುಗದ ಶ್ರೀಕೃಷ್ಣನಿಗೆ ಏಕೆ ಈ ಶ್ರಾವಣ ಮಾಸ ಅಚ್ಚುಮೆಚ್ಚು ಎಂಬುದನ್ನು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಯಾಕೆಂದರೆ ಶ್ರಾವಣ ಆಷಾಢ ಮಾಸ ಆಗಿದ ತಕ್ಷಣ ಈಗ ಆಷಾಢ ಮಾಸದಲ್ಲೂ ನಾವು ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿಯನ್ನು ನಾವು ಪೂಜೆಯನ್ನು ಮಾಡ್ಕೊಂಡು ಬರೋದ್ರಿಂದ ಏನಾಗಿದೆ, ಆಷಾಢ ಮಾಸದಲ್ಲಿ ಶೂನ್ಯ ಮಾಸ ಅಂತ ಭಾವನೆ ನಮಗೆ ಉಂಟಾಗೋಲ್ಲ. ಯಾಕಂದರೆ ಅದು ಹಬ್ಬಗಳ ದಿನಗಳಾಗೆ ಉಳ್ಕೊಂಡ್ಬಿಟ್ಟಿದೆ. ಹೊಸದಾಗಿ ಮದುವೆ ಆಗಿರೋರಿಗೆ ಮಾತ್ರ ಆ ಹುಡುಗಿ ತನ್ನ ತವರ ಮನೆಗೆ ಬಂದು ನಂತರ ಶ್ರಾವಣ ಮಾಸದಲ್ಲಿ ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ಸಮಯದಲ್ಲಿ ಅಥವಾ ಭೀಮನ ಅಮಾವಾಸ್ಯೆಯಲ್ಲಿ ಇನ್ನೂ ಭೀಮನ ಅಮಾವಾಸ್ಯೆಯಲ್ಲೂ ಕೂಡ ಬಂದಿರಲಿಕ್ಕೆ ಆಗಲ್ಲ. ಯಾಕಂದರೆ ಅದು ಅಮಾವಾಸ್ಯೆಗೆ ಅವತ್ತಿಗೆ ಶ ಆಷಾಢ ಮಾಸ ಕೊನೆಯಾಗತ್ತೆ. ಆದರೆ ವರಮಹಾಲಕ್ಷ್ಮಿ ಹಬ್ಬದ ಸಮಯದಲ್ಲಿ ಆ ಹುಡುಗಿ ತನ್ನ ಗಂಡನ ಮನೆಗೆ ಮರಳಿ ಹೋಗೋದನ್ನು ನೋಡ್ತಿದ್ವಿ. ಆದರೆ ಈಗ ಆಷಾಢ ಮಾಸದಲ್ಲೂ ಕೂಡ ನಾವು ಹಬ್ಬಗಳಂತೆ ಆಚರಣೆ ಮಾಡ್ತಿದ್ವಿ. ಅದೇ ನಾವು ಕಳೆದ ತಿಂಗಳಲ್ಲಿ ನಾವು ಎಲ್ಲ ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿ ಅಂದರೆ ಆಷಾಢ ಶುಕ್ರವಾರಕ್ಕೆ ಅಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ವಿ. ಅದೇ ರೀತಿ ಶ್ರಾವಣ ಮಾಸದಲ್ಲಿ ನಾವು ಕೇಳಲೇಬೇಕಾಗಿಲ್ಲ, ಭೀಮನ ಅಮಾವಾಸ್ಯೆಯ ನಂತರ ನಾಗರ ಪಂಚಮಿ ಅಂದರೆ ಸಹೋದರರಿಗೆ ಒಂದು ಬಾಂಧವ್ಯವನ್ನು ಭಾವನಾತ್ಮಕವಾಗಿ ಬೆಸೆಯುವಂತಹ ಅಣ್ಣ ತಂಗಿಯರ ಒಂದು ಹಬ್ಬವಾಗಿರುತ್ತೆ. ಹಾಗೂ ನಾಗಗಳಿಗೆ ಯಾಕೆ ಈ ನಾಗರ ಪಂಚಮಿಯಂದು ಪಂಚಮಿಯಂದೇ ಆಚರಣೆ ಮಾಡ್ತೀವಿ ಅನ್ನೋದನ್ನು ಕೂಡ ನಾವು ತಿಳ್ಕೊಂಡ್ವಿ. ಮುಂದೆ ಬರುವಂಥದ್ದು ವರಮಹಾಲಕ್ಷ್ಮಿ ಹಬ್ಬ. ಹಾಗೆ ಪ್ರತಿ ಮಂಗಳವಾರನೂ ಕೂಡ ಮಂಗಳಗೌರಿ ವ್ರತವನ್ನು ಮಾಡ್ತಾರೆ. ಅದೇ ರೀತಿ ಈ ಶನಿವಾರ ಏನು ಪ್ರಸ್ತುತವಾಗಿ ಬರುತ್ತೋ ಈ ಶನಿವಾರದಂದು ಶ್ರೀನಿವಾಸನಿಗೆ ತುಂಬಾ ಅಚ್ಚುಮೆಚ್ಚಿನ ಪ್ರಿಯಕರವಾದ ದಿನವಂತೆ. ಯಾಕೆ ಅಂತ ಹೇಳಿದ್ರೆ ಶ್ರವಣ ನಕ್ಷತ್ರವು ಹುಣ್ಣಿಮೆಯಂದು ಬಂದಿದೆ. ನಮ್ಮಲ್ಲಿ ಎಲ್ಲ ನಕ್ಷತ್ರಗಳ ಹುಣ್ಣಿಮೆ, ಆ ಹುಣ್ಣಿಮೆಯಂದು ಆ ನಕ್ಷತ್ರವು ಪ್ರಕಟವಾದಾಗ ಆ ತಿಂಗಳಲ್ಲಿ ಉದಾಹರಣೆಗೆ ಮಾಘ ಮಾಸ ಹುಣ್ಣಿಮೆ. ಮಾಘ ಮಾಸ ಅಂದರೆ ನಮಗೆ ಫೆಬ್ರವರಿನಲ್ಲಿ ಬರುತ್ತೆ. ಮಾಘ ಹುಣ್ಣಿಮೆ ಅಂತಲೂ ಕರಿತೀವಿ. ಆ ಹುಣ್ಣಿಮೆಯಂದು ಮಾಘ ಹುಣ್ಣಿಮೆಯಂದು ಮಾಘ ಮಘ ನಕ್ಷತ್ರವು ಬಂದಿರೋದ್ರಿಂದ ಅದನ್ನು ಮಾಘ ಹುಣ್ಣಿಮೆ ಅಂತ ಕರಿತೀವಿ. ಅದೇ ರೀತಿ ಈ ಹುಣ್ಣಿಮೆಗೆ ಶ್ರವಣ ನಕ್ಷತ್ರ ಬರುವುದರಿಂದ ಆ ಶ್ರವಣ ನಕ್ಷತ್ರ ಯಾಕೆ ವಿಶೇಷವಾದದ್ದು ಅಂದರೆ ವಿಷ್ಣುವಿನ ಜನ್ಮ ನಕ್ಷತ್ರ ಶ್ರವಣ ನಕ್ಷತ್ರ. ಆದ್ದರಿಂದ ಈ ಶ್ರವಣ ನಕ್ಷತ್ರದಂದು ಹುಣ್ಣಿಮೆ ಬರುವುದರಿಂದ ಆ ಆ ದಿನಗಳನ್ನೆಲ್ಲ ನಾವು ಶ್ರಾವಣ ಮಾಸ ಎಂದು ಆಚರಣೆ ಮಾಡ್ತೀವಿ. ಆದ್ದರಿಂದ ಶ್ರೀನಿವಾಸನಿಗೆ ಯೋಗ ನಿದ್ರೆಯಲ್ಲಿ ಇದ್ದರೂ ಕೂಡ ಅವನ ಜನ್ಮ ನಕ್ಷತ್ರ ಪ್ರತಿ ಒಂದು ತಿಂಗಳು ಪೂರ ಇರುವುದರಿಂದ ಆ ತಿಂಗಳು ಪೂರ ಹಬ್ಬಗಳ ಹರಿದಿನಗಳಾಗಿರೋದ್ರಿಂದ ಇನ್ ಆ ವರಮಹಾಲಕ್ಷ್ಮಿ ಹಬ್ಬ ಆದ ಮೇಲೂ ಕೂಡ ಗೋಕುಲಾಷ್ಟಮಿ ಬರುತ್ತೆ. ಗೋಕುಲಾಷ್ಟಮಿ ಅಂದರೆ ಕೃಷ್ಣನಿಗೆ ಪಂಚಕಜ್ಜಾಯ, ಚಕ್ಕಲಿ, ಉಂಡೆಗಳನ್ನು ನೈವೇದ್ಯವನ್ನು ಮಾಡಿ ಅವನನ್ನು ಸ್ಮರಿಸುವಂತಹ ದಿನ. ಅದೇ ರೀತಿ ಈ ಕೃಷ್ಣ ಜನ್ಮಾಷ್ಟಮಿಯು ಕೂಡ ಈ ಶ್ರಾವಣ ಮಾಸದಲ್ಲೇ ಬರೋದ್ರಿಂದ ಶ್ರೀನಿವಾಸನಿಗೆ ತುಂಬಾ ಅಚ್ಚುಮೆಚ್ಚು. ಆದ್ದರಿಂದ ಅವತ್ತು ಉಪಕರ್ಮ ಅಂದರೆ ಜನಿವಾರವನ್ನು ಬದಲಾಯಿಸುವಂತಹ ಪದ್ಧತಿಯನ್ನು ಮಾಡ್ತಾರೆ. ಆದ್ದರಿಂದ ಈ ಒಂದು ಯೋಗ ನಿದ್ರೆಗೆ ಜರಗಿದ್ರಿಂದ ಶ್ರೀನಿವಾಸ ಭವಿಷ್ಯೋತ್ಪುರ ಪುರಾಣದಲ್ಲಿ ಒಂದು ಉಲ್ಲೇಖ ಮಾಡಿದ್ದಾರೆ. ಅದನ್ನು ಆ ಸಕಲ ಲೋಕ ಕಲ್ಯಾಣದ ಜವಾಬ್ದಾರಿಯನ್ನು ತನ್ನ ಮೊಮ್ಮಗನಾದ ಶಿವನಿಗೆ ಕೊಡ್ತಾನಂತೆ ಶಿವನು. ಆದ್ದರಿಂದ ಶ್ರಾವಣ ಮಾಸದಲ್ಲಿ ಶಿವನಿಗೂ ಕೂಡ ಶ್ರಾವಣ ಸೋಮವಾರದಂದು ತುಂಬಾ ವಿಶೇಷವಾದ ದಿನ. ಅವತ್ತು ಜಲಾಭಿಷೇಕವನ್ನು ಮಾಡಬೇಕು ಅಂತ ಹೇಳ್ತಾರೆ. ಯಾಕೆ ಜಲಾಭಿಷೇಕ? ಅಭಿಷೇಕ ಪ್ರಿಯ ಶಿವ ಅಲಂಕಾರ ಪ್ರಿಯ ಶ್ರೀನಿವಾಸ ಅಂತ ನಾವು ಕೇಳಿದ್ದೀವಿ. ಅಲಂಕಾರ ಪ್ರೀತನಾಗಿರುವನೇ ಶ್ರೀನಿವಾಸ ಹಾಗೂ ಅಭಿಷೇಕಕ್ಕೆ ಪ್ರಿಯವನಾಗಿರುವನೇ ಶಿವಪ್ಪ. ಯಾಕಂದರೆ ಶಿವನ ಅಗ್ನಿತತ್ವ, ಅವನ ದೇಹ ಉಷ್ಣಾಂಶವು ತುಂಬಾ ಅತಿರೇಕವಾಗಿರುತ್ತಂತೆ. ಯಾಕೆ ಅಂತ ಹೇಳಿದ್ರೆ ಅವನು ಹಾಲಾಹಲವನ್ನು ಈ ಸಮುದ್ರ ಮಂಥನದ ಸಮಯದಲ್ಲಿ ಏನು ಈ ವಿಷಪೂರ್ ಕಾರ್ಕೋಟಕ ವಿಷವು ಬಂತೋ ಆ ಹಾಲಾಹಲವನ್ನು ಉಂಡಂತಹ ಮಾಸವಾಗಿರೋದ್ರಿಂದ ಈ ನಾಲ್ಕು ಅಥವಾ ಐದು ಏನು ಸೋಮವಾರಗಳು ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಬರುತ್ತೋ ಅಂತಹ ದಿನ ಶಿವನಿಗೆ ರುದ್ರಾಭಿಷೇಕ ಹಾಗೂ ಜಲಾಭಿಷೇಕವನ್ನು ಮಾಡೋದ್ರಿಂದ ಸಹಸ್ರ ನಮ್ಮ ಅವನಿಗೆ ಹೇಗೆ ತಂಪನ್ನು ಮಾಡ್ತೀವೋ ನಮ್ಮನ್ನು ಕೂಡ ತಂಪಿನಲ್ಲಿ ಆಶ್ರಯಿಸ ಆಶ್ರಯಿಸುತ್ತಾನೆ ಎಂಬ ಒಂದು ಪದ್ಧತಿ ಇದೆ.
ಆದ್ದರಿಂದ ಹಾಗೆ ಶ್ರೀನಿವಾಸನು ಕೂಡ ನಾನು ಯೋಗ ನಿದ್ರೆಗೆ ಹೋಗ್ತಾ ಇದ್ದೀನಿ ಅಂದರೆ ನಾನು ಮರೆತು ನನ್ನ ತನವನ್ನು ಬಿಟ್ಟು ನಾನು ನಿದ್ರಿಸುತ್ತೇನೆ ಅಂತ ಹೇಳಿಲ್ಲ. ನಾನು ಯೋಗ ಅಂದರೆ ಎಂತಹ ಪರಮ ಪುರುಷನಾಗಿದ್ದರೂ ಕೂಡ, ಎಂತಹ ದೇವತೆಯಾಗಿದ್ದರೂ ಕೂಡ ಅವನಿಗೂ ಒಂದು ಧ್ಯಾನದ ಶಕ್ತಿ ಅತ್ಯಗತ್ಯವಾಗಿರುತ್ತೆ. ಆದ್ದರಿಂದ ಯೋಗ ನಿದ್ರೆಯಲ್ಲೇ ಇದ್ದು ಎಲ್ಲರನ್ನ ಪರಿಪಾಲಿಸುವಂತಹ ಶ್ರೀನಿವಾಸ ನಾವು ಮಾಡುವಂತಹ ಸೇವೆ ಈ ಶ್ರವಣ ನಕ್ಷತ್ರ, ಶ್ರವಣ ನಕ್ಷತ್ರ ಹುಣ್ಣಿಮೆಯ ಹಾಗೂ ಶ್ರಾವಣ ಮಾಸ ಎಂಬ ಹೆಸರು ಬಂದಿರೋದ್ರಿಂದ ಈ ಶ್ರಾವಣ ಮಾಸದ ಒಂದು ಪೂಜೆ ಅವನಿಗೆ ಸಲ್ಲತ್ತೆ. ಆದ್ದರಿಂದ ಆ ಜವಾಬ್ದಾರಿಯನ್ನು, ಲೋಕ ಕಲ್ಯಾಣದ ಒಂದು ಜವಾಬ್ದಾರಿಯನ್ನು ಶಿವನಿಗೆ ವಹಿಸಿರೋದ್ರಿಂದ ಅವನಿಗೆ ನಾವು ರುದ್ರಾಭಿಷೇಕವನ್ನು ಮಾಡಬೇಕಾಗತ್ತೆ ಹಾಗೂ ಬ್ರಾಹ್ಮಣರಿಗೆ ನಾವು ದಾನವನ್ನು ಕೊಡಬೇಕಾಗತ್ತೆ. ಈ ಶ್ರಾವಣ ಮಾಸದಲ್ಲಿ ಹೇಗೆ ನಾವು ಅಧಿಕ ಮಾಸದಲ್ಲಿ ದಾನವು ಎಂಬುದು ಇಂತಹ ಸಮಯದಲ್ಲೇ ಮಾಡಬೇಕು ಅನ್ನೋದೇನಿಲ್ಲ. ನಮ್ಮ ಪಾಪಕರ್ಮಗಳ ಅನುಸಾರವಾಗಿ, ಪ್ರಾರಬ್ಧ ಕರ್ಮಗಳ ಅನುಸಾರವಾಗಿ ಯಾವಾಗ ನಾವು ದಾನವನ್ನು ಯಾರಿಗೆ ಕೊಡುತ್ತೇವೋ ಅವನಿಗೆ ಅವನಿಂದ ಬರುವಂಥ ಫಲವು ನಮಗೆ ಮುಟ್ಟುತ್ತೆ. ನಾವು ದಾನವನ್ನು ಯಾಕೆ ಕೊಡಬೇಕು ಅನ್ನೋದನ್ನು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅಂದರೆ ಅವರಿಗೆ ಉಪಯೋಗ ಆಗಲಿ, ನಾವು ಕೊಡುವಂತಹ ಒಂದು ದುಡ್ಡೇ ಆಗಿರ್ಬೋದು, ಹಣಕಾಸೇ ಆಗಿರ್ಬೋದು, ಅಥವಾ ಪದಾರ್ಥಗಳೇ ಆಗಿರ್ಬೋದು, ನಾವು ಕೊಡುವಂಥದ್ದು ಅವನಿಗೆ ಉಪಯೋಗ ಆಗಲಿ ಅಂತ ಹೇಳಿ ಕೊಡೋದು ಸಹಾಯ ಆಗತ್ತೆ. ದಾನ ಅಂತ ಹೇಳಿದಾಗ ಆ ದಾನವನ್ನು ಕೊಡುವವನು, ಈ ತೆಗೆದುಕೊಳ್ಳುವವನು ಅವರಲ್ಲಿ ಒಂದು ಏನಂತಾರೆ ಪರಸ್ಪರವಾದ ಪುಣ್ಯವನ್ನು ಸಂಪಾದನೆ ಮಾಡ್ತಾರೆ. ಕೊಡುವವನು ಏನಾಗಿರ್ತಾನೆ, ಅವನ ಪ್ರಾರಬ್ಧ ಕರ್ಮಗಳನ್ನು ಕಳೆದುಕೊಳ್ಳೋದಿಕ್ಕೆ ಕೊಡ್ತಾ ಇರ್ತಾನೆ. ತೆಗೆದುಕೊಳ್ಳುವವನು ಏನು ಮಾಡ್ತಿರ್ತಾನೆ, ಅವನು ಪ್ರಾರಬ್ಧ ಕರ್ಮಗಳನ್ನು ಚೆನ್ನಾಗಿ ಬೇರೆಯವರ ಪ್ರಾರಬ್ಧ ಕರ್ಮಗಳನ್ನು ತೆಗೆಯುವಂತಹ ಶಕ್ತಿಯನ್ನು ಹೊಂದಿರ್ತಾನೆ. ಅಂದರೆ ಅಷ್ಟು ವೇದಾಧ್ಯಯನಗಳನ್ನು ಮಾಡ್ಕೊಂಡಿರ್ತಾನೆ, ಅಷ್ಟು ಪೂಜೆ ಪುನಸ್ಕಾರಗಳನ್ನು ಮಾಡ್ತಿರ್ತಾನೆ, ಅಷ್ಟು ದಿನನಿತ್ಯವೂ ಕೂಡ ಗಾಯತ್ರಿ ಜಪ ಹಾಗೂ ಸಂಧ್ಯಾವಂದನೆ ಮಾಡಿ ಮಾಡಿ ಅವರಲ್ಲಿ ಒಂದು ದೈವತ್ವ ಅಡಗಿರುತ್ತೆ. ಅದಕ್ಕಾಗಿ ಹೇಳೋದು, ದಾನವನ್ನು ಯಾರಿಗಾದ್ರಿ ಅಂದರೆ ಯಾರಿಗೆ ಮಾಡೋದಲ್ಲ, ಅವರಿಗೆ ಯೋಗ್ಯವಾಗಿರೋರಿಗೆ ಮಾಡಬೇಕು. ಹಾಗೂ ನಮ್ಮ ಒಂದು ಪ್ರಾರಬ್ಧ ಕರ್ಮವನ್ನು ಕಳೆದುಕೊಳ್ಳೋದಕ್ಕೆ ಅವರು ನಮ್ಮನ್ನು ಆಶೀರ್ವಾದ ಸ ಮಾಡೋದೇ ಅವರ ಪುಣ್ಯವನ್ನು ನಾವು ಕಸಿದುಕೊಂಡಂಗೆ ಅಂತ ಇದು ಶಾಸ್ತ್ರವು ಹೇಳುತ್ತೆ. ಯಾಕಂದರೆ ನಾವು ಪುರೋಹಿತರುಗಳಿಗೆ ದಾನವನ್ನು ಕೊಡ್ತೀವಿ ಅಥವಾ ಮಠಾದಿ ಮಠ ಮಠಗಳಲ್ಲಿ ದಾನವನ್ನು ಕೊಡ್ತೀವಿ, ತರಕಾರಿಗಳನ್ನ ಕೊಡ್ತೀವಿ. ಯಾಕೆ ಕೊಡ್ತೀವಿ? ಇಂತಹ ಸ್ಥಳಗಳಲ್ಲಿ ಯಾಕೆ ಪುರೋಹಿತರಿಗೆ ಬ್ರಾಹ್ಮಣನ ಬ್ರಾಹ್ಮಣ ಪ್ರಿಯ ಅಂತ ಕರಿತೀವಿ ವಿಷ್ಣುವನ್ನು? ಯಾ ಎಲ್ಲರಿಗೂ ಗೊತ್ತಿರೋ ಹಾಗೆ ನಾಲ್ಕು ವರ್ಣಗಳು ಅಂದರೆ ಕ್ಷತ್ರಿಯ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಈ ನಾಲ್ಕು ವರ್ಣಗಳು ಭಗವಂತನ ಒಂದು ದೇಹದ ಅವಯವಗಳಿಂದ ಹುಟ್ಟಿದ್ದು. ಬ್ರಾಹ್ಮಣತ್ವ ಅಂದರೆ ಮುಖದಿಂದ ಹುಟ್ಟಿದ್ದಂತೆ, ಅಂದರೆ ತೇಜೋಮಯ, ತೇಜಸ್ಸಿನಿಂದ ಹುಟ್ಟಿದ್ದು. ಹಾಗೆ ಬಾ ತನ್ನ ತೋಳುಗಳಿಂದ, ಬಾಹುಗಳಿಂದ ಹುಟ್ಟಿರುವಂತಹ ಒಂದು ಪರಾಕ್ರಮವಾದ ಶಕ್ತಿ ಯಾರಿಗಿರಬೇಕು ಅಂದರೆ ಕ್ಷತ್ರಿಯರಿಗಿರಬೇಕು. ಹಾಗೆ ವೈಶ್ಯನಿಗೆ ಅಂದರೆ ಹಣಕಾಸು ಬಿಸ್ನೆಸ್ ಮಾಡೋನು ಹಾಗೂ ವ್ಯಾಪಾರವನ್ನು ಮಾಡೋನಿಗೆ ಏನಾಗಿರಬೇಕು, ಅವನಿಗೆ ವೃ ಮನಸ್ಸಿನ ಆತ್ಮಸ್ಥೈರ್ಯ ಗಟ್ಟಿಯಾಗಿರಬೇಕು. ಯಾಕಂದರೆ ಒಂದು ದಿನ ಹೆಚ್ಚಾಗ್ಬೋದು, ಒಂದು ದಿನ ಕಮ್ಮಿ ಆಗ್ಬೋದು. ಅದನ್ನು ಬ್ಯಾಲೆನ್ಸ್ ಮಾಡೋ ರೀತಿ, ಅದನ್ನು ಒಕ್ಕೂಟಾಗಿ ತೆಗೆದುಕೊಂಡು ಹೋಗುವಂಥ ಶಕ್ತಿ ಇರಬೇಕಾಗಿರೋದು ವೈಶ್ಯನಿಗೆ. ನಂತರ ಶೂದ್ರರಿಗೆ ತನ್ನ ಎರಡು ಕಾಲುಗಳಿನ ತೊಡೆಗಳಿಂದ ಬಂದವರು. ಯಾಕಂದರೆ ಅವರು ನಿಂತಲ್ಲೇ ಕೆಲಸ ಮಾಡಬೇಕಾಗತ್ತೆ, ಕೂಲಿ ಕಾರ್ಮಿಕರು, ಅವರಿಗೆ ಶಕ್ತಿ ಎಲ್ಲಿರುತ್ತೆ ಅಂದರೆ ತೊಡೆಗಳಲ್ಲಿರುತ್ತೆ. ಆದ್ದರಿಂದ ಈ ನಾಲ್ಕು ವರ್ಣದರು ಭಗವಂತನ ಅವಯವಗಳಿಂದ ಹುಟ್ಟಿರೋದ್ರಿಂದ ಬ್ರಾಹ್ಮಣರು ಮುಖದ ವರ್ಚಸ್ಸಿನಿಂದ, ತೇಜಸ್ಸಿನಿಂದ ಹುಟ್ಟಿರೋದು. ಆದ್ದರಿಂದ ಬ್ರಾಹ್ಮಣತ್ವವನ್ನು ಅವನು ಕಾಪಾಡ್ಕೊಂಡಿರೋದ್ರಿಂದ ಬೇರೆಯವರ ಪ್ರಾರಬ್ಧ ಕರ್ಮಗಳನ್ನು ಕಸಿದುಕೊಂಡು ಅವರಿಗೆ ತಮ್ಮಲ್ಲಿರುವಂಥ ಅಲ್ಪ ಏನು ಸಂಪಾದನೆ ಮಾಡಿರ್ತಾನೋ, ಭಗವಂತನ ನಾಮಜಪಗಳನ್ನು ಮಾಡಿ ಸಂಪಾದನೆ ಮಾಡಿರುವಂತಹ ಪುಣ್ಯವನ್ನು ಅವನಿಗೆ ಕೊಡುವಂಥದ್ದೇ ಬ್ರಾಹ್ಮಣರ ಒಂದು ಕೆಲಸವಾಗಿರುತ್ತೆ. ಅದಕ್ಕೆ ಎಲ್ಲರೂ ಬ್ರಾಹ್ಮಣರಿಗೆ ದಾನವನ್ನು ಕೊಡಿ, ಬ್ರಾಹ್ಮಣ ಬ್ರಾಹ್ಮಣರಿಗೆ ದಾನವನ್ನು ಕೊಡಿ ಅಂತ ಹೇಳೋದು. ನಾವು ಹೋಗಿ ದೇವಸ್ಥಾನದ ಮುಂದೆ ಭಿಕ್ಷುಕನಿಗೆ ಸಹಾಯ ಮಾಡಬೇಕು, ಆದರೆ ಮಾಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ದಾನ ಯಾರಿಗೆ ಮಾಡಬೇಕು, ಸಹಾಯ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ಹೇಳ್ತಾ ಇದ್ದೀನಿ. ಸಹಾಯ ಮಾಡ್ತೀವಿ, ಆದರೆ ಅವನ ಕಾಲನ್ನು ನಾವು ಸ್ಪರ್ಶಿಸೋಲ್ಲ. ಯಾಕಂದರೆ ಅವನೇ ಪಾ ಸಕಲ ಪಾಪಗಳನ್ನು ಮಾಡಿ ಆ ಪರಿಸ್ಥಿತಿಯಲ್ಲಿರ್ತಾನೆ. ನಾವು ಮಾಡುವಂತಹ ಹಣ ಸಹಾಯ ಅವನು ಒಳ್ಳೆಯ ಕಾರ್ಯಕ್ಕೆ ಯು ಪ್ರಯೋಜಿಸ ಪ್ರಯೋಗಿಸಿದರೆ ಆ ಪುಣ್ಯದ ಫಲ ನಮಗೂ ಬರುತ್ತೆ. ಅದೇ ಅವನು ಕೆಟ್ಟ ಕೆಲಸಕ್ಕೆ ಉಪಯೋಗಿಸಿದ್ರೆ ಆ ಕೆಟ್ಟದ ಫಲ ಭಾಗಿಯಾಗೋಕ್ಕೆ ನಾವು ಕಾರಣರಾಗ್ತೀವಿ. ಅದಕ್ಕೆ ದಾನ ಬೇರೆ, ಸಹಾಯ ಬೇರೆ, ತ್ಯಾಗ ಬೇರೆ. ಈ ಮೂರನ್ನು ಒಂದು ವಿಡಿಯೋ ಮಾಡಿ ನಾನು ಹಾಕ್ತೀನಿ. ಯಾವ ರೀತಿ ದಾನವನ್ನು ಮಾಡಬೇಕು, ಯಾರಿಗೆ ದಾನವನ್ನು ಮಾಡಬೇಕು, ಯಾವುದರಿಗೆ ಸಹಾಯ ಮಾಡಬೇಕು, ಯಾವ ರೀತಿ ಮಾಡಬೇಕು, ತ್ಯಾಗ ಅಂದರೆ ಏನು, ತ್ಯಾಗದ ಹೊಣೆ ಯಾರಿಗೆ ಕೊನೆಯದಾಗಿ ಕಾಣುತ್ತೆ ಅಂತ. ಅದೇ ರೀತಿ ಈ ವಿಡಿಯೋದಲ್ಲಿ ನಾವು ಶ್ರವಣ ನಕ್ಷತ್ರದ ಬಗ್ಗೆ, ಶ್ರಾವಣ ಮಾಸದ ಯಾಕೆ ಶ್ರೀನಿವಾಸನಿಗೆ ಇಷ್ಟು ಪ್ರಿಯಕರ ಅಂತ ಹೇಳಿದಾಗ ಆ ತಿಳ್ಕೊಂಡ್ವಿ. ಅಂದರೆ ಸಾಕ್ಷಾತ್ ಶಿವನಿಗೆ ಈ ಜವಾಬ್ದಾರಿಯನ್ನು, ಲೋಕ ಕಲ್ಯಾಣದ ಜವಾಬ್ದಾರಿಯನ್ನು ಕೊಟ್ಟಿರ್ತಾರೆ. ಆದ್ದರಿಂದಲೂ ಶಿವನಿಗೂ ಕೂಡ ರುದ್ರಾಭಿಷೇಕ ಬಹಳ ಅಚ್ಚುಮೆಚ್ಚು. ಹಾಗೂ ಸೋಮವಾರದಂದು ಬ್ರಾಹ್ಮಣರಿಗೆ ದಾನವನ್ನು ಕೊಡಬೇಕು ಎಂಬ ಮಾಹಿತಿಯೊಂದಿಗೆ ಈ ಒಂದು ಶ್ರವಣ ನಕ್ಷತ್ರದ ಒಂದು ಜನ್ಮ, ಶ್ರೀನಿವಾಸನ ಜನ್ಮ ನಕ್ಷತ್ರದ ಬಗ್ಗೆ ನಾವು ತಿಳ್ಕೊಂಡ್ವಿ. ಆದ್ದರಿಂದ ಈ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಶನಿವಾರದಂದು ಶ್ರೀನಿವಾಸನಿಗೆ ಪುಳಿಯೋಗರೆ ಅಂದರೆ ಭಾರಿ ಇಷ್ಟ. ಆ ನೈವೇದ್ಯವನ್ನು ಮಾಡಿದ್ರೂ ತುಂಬಾ ಖುಷಿಯಾಗತ್ತೆ. ಯಾಕೆ ಪುಳಿಯೋಗರೆ ಅವನಿಗೆ ಇಷ್ಟ ಅಂತ ಹೇಳಿದ್ರೆ, ಶ್ರೀನಿವಾಸ ಕಲ್ಯಾಣದಲ್ಲಿ ಪುಳಿಯೋಗರೆಯನ್ನೇ ಮಾಡಿ ಆ ಮೊದಲು ಬಡಿಸಿದ್ದು. ಎಲೆಗಳಿಗೆ ಅವನ ಕಲ್ಯಾಣದ ದಿನ ಹೇಗೆ ಶ್ರೀಶೈಲವರೆಗೂ ಆ ಒಂದು ಭಕ್ತವೃಂದದ ಸಾಲುಗಳು ನಿಂತಿದ್ವೋ, ಎಲ್ಲರೂ ಊಟಕ್ಕೆ ಕೂತಾಗ ಪುಳಿಯೋಗರೆಯನ್ನು ಬೆಳೆಸಿದ್ರಿಂದ ಆ ಶ್ರೀನಿವಾಸನಿಗೆ ಪುಳಿಯೋಗರೆ ಎಂಬ ಒಂದು ಪದಾರ್ಥವು ತುಂಬಾ ಇಷ್ಟ. ಆದ್ದರಿಂದ ಯಾವುದಾದ್ರೂ ಒಂದು ಶನಿವಾರ, ಶ್ರಾವಣದ ಶನಿವಾರ ಆ ಪುಳಿಯೋಗರೆಯನ್ನು ನೈವೇದ್ಯ ಮಾಡಿ ಮನೆಯವರೆಲ್ಲ ತಿಂದರೆ ಸಕಲ ಸಂಪತ್ತನ್ನು ಐಶ್ವರ್ಯವನ್ನು ಭಗವಂತ ಕರುಣಿಸ್ತಾನೆ, ಸ ಜೊತೆಗೆ ಪ್ರಾರಬ್ಧ ಪಾಪದೋಷಗಳು ಕಳೆಯುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಎಷ್ಟೋ ಕಡೆ ಪುಳಿಯೋಗರೆ ಪ್ರಸಾದವನ್ನು, ಲಾಡು ಪ್ರಸಾದವನ್ನು ಮಾಡಿಸ್ತಾರೆ. ಎಲ್ಲರಿಗೂ ಈ ಶ್ರಾವಣ ಮಾಸ ಒಳ್ಳೆಯದನ್ನೇ ತರಲಿ. ನನ್ನ ಮುಂದಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಹೇಗೆ, ವರಮಹಾಲಕ್ಷ್ಮಿ ತಾಯಿ ಜನಿಸಿ ಬಂದಳು, ಯಾಕೆ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಬೇಕು ಅನ್ನೋದನ್ನು ವಿವರವಾಗಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.